ಹರೇ ರಾಮ. ನಮಸ್ಕಾರ ಇದ್ದು ಬನ್ನಿ. ನಿಂಗೊಗೆ ಪುರುಸೊತ್ತಿದ್ದ ಒಂದು ಹತ್ತು ನಿಮಿಷ ಪಟ್ಟಾಂಗ ಹೊಡ ಮಾಡಿ. ಅವ ಅವ ಏನಾದ್ರು ಕೀಟಲೆ ಮಾಡಿ ಇಪ್ಪದು ಅದು ಹೇಳಿ ಸುಖ ಇಲ್ಲ. ಹೇಳಿದ್ರೆ ಒಳ್ಳೆ ಪಟ್ಲಕಾಯಿ ಆತ, ಕೆಮಿಕಲ್ ಎಲ್ಲ ಹಾಕಿ ಬೆಳೆಸಿದ್ದಲ್ಲ. ಹೇಳಿದ್ರೆ ಇದು ಎನ್ನ ಮನೇಲಿ ಆತಲ್ಲಪ್ಪ, ನಮ್ಮ ಮನೆ ಹತ್ತರೆ ಸುಬ್ಬ ನಾಯಕಾಳಿ ಹೆಸರದದ್ದು. ಈಗ ಆಚಾರಿ ಕೆಲಸ ಮಾಡುವಾಗ ಸುಬ್ಬ ಆಚಾರ್ಯ ಆಯ್ತು, ನಾಯಕ ಹೋಗಿ ಆಚಾರ್ಯ ಆಯ್ತು. ಹಾಗೆ ಸುಬ್ಬನ ಅದರ ಹೆಂಡತಿ ಒಂದು ಗೌರಿ ಹೇಳಿ ಒಂದೆರಡು ಬಳ್ಳಿ ಸವಕಾಯಿ, ಎರಡು ಬಳ್ಳಿ ಪಟ್ಲಕಾಯಿ, ಮತ್ತೆ ಅಳತ್ತೊಂಡೆಯು ತೊಂಡೆಕಾಯಿ ಮಾಡದ ಕೃಷಿ ಇಲ್ಲ, ಎಲ್ಲವೂ ಎರಡೆರಡು ಕೂಡ ಮಾಡುದು. ಅವರಲ್ಲಿ ಹಿಂಗಿಪ್ಪದೆಲ್ಲ ಆಯ್ದೊಳಿ ಆದರೆ ನನಗೆ ಬೆಂದಿಗೆ ಸಿಕ್ಕಿದ್ದೊಳಿ ಲೆಕ್ಕವೇ. ಅಲ್ಲೇ ಹತ್ತಿರ ಒಂದು ಸೋಜ ಇತ್ತು, ದೂಜಾಳಿ ಅದರ ಹೆಸರು. ಎನ್ನ ತೊಂಡೆಕಾಯಿ ಚಪ್ಪಲ ಅಲ್ಲಿಪ್ಪದು, ಪಟ್ಲಕಾಯಿ ದರ ಇನ್ನೊಂದರಲ್ಲಿ ಇಪ್ಪದು. ಸತ್ಯ ಹೇಳಕ್ಕೆ ಈಗ ಎರಡು ಮೂರು ವರ್ಷ ಅಂತ ಎನ್ನದು ದೊಡ್ಡ ಮಟ್ಟಿಗೆ ತರಕಾರಿ ಇಲ್ಲ. ದೇವರ ದಯೆಯಿಂದ ಎಲ್ಲಾ ನಮೂನೆಯ ತರಕಾರಿ ನನಗೆ ತಿಂಬಲೆ ಸಿಕ್ಕುತ್ತು. ಅಂಬಗ ಅವು ಕೊಡ್ತವಳಿ ನಾವು ಮಾಡದಿಪ್ಪದ ಅಲ್ಲ. ಮೊದಲಿಂದ ನಾನು ಹುಟ್ಟೆಕಾರೆ ಮೊದಲೇ ಇದ್ದ ಕುಟುಂಬ ಅದು. ಅವರ ಹತ್ರ ಸುಮಾರು ದನಂಗೆಲ್ಲ ಮೊದಲಿತ್ತಿದ್ದು. ಒಂದರಿ ಸುಬ್ಬನ ಮನೆಗೆ ಸುಬ್ಬಂಗು ಸುಬ್ಬನ ಹೆಂಡತಿ ಒಂದರಿ ಚಿಕ್ಕನು ಗುಂಜ ಬಂದಲ್ಲಿ ಒಂದರಿ ದನ ತೆಗ ಎಲ್ಲ ಕೊಟ್ಟ ಇಡ್ತಿಲ್ಲ ಹೇಳಿ. ಚಿಕ್ಕನ ಗುಂಜ ಗುಣ ಆದರುದೇ ಅವಕ್ಕೆ ಮನಸ್ಸಿಗೆ ಬಾರಿ ಬೇಜಾರು, ಒಂದು ದನ ಇಲ್ಲದೆ. ಅಂದರೆ ಗುಟ್ಟಿಲಿ ಕೇಳಿತ್ತು, ಅಣ್ಣರ ಇಂಕೊಂಜಿ ಎಲ್ಲಿಯ ಕಂಜಿ ಬೋಡಂಡ್ರಲ್ಲಿ. ಈಗ ಎರಡು ಮೂರು ಇದ್ದಪ್ಪ ಚಂದಕ್ಕೆ ಗುಂಡು ಗುಂಡಾಗಿ ಸಾಗುತ್ತವು. ಹಾಲು ಕರೆಯಲಿ ಕರೆಯದಿರಲಿ, ದನವು ಬಿಟ್ಟು ಪಂಚಾಯತಿಗಿಲ್ಲ. ಅದೇ ಊರದ ಒಂದು ಸಗಣ ಗೊಬ್ಬರನ ಹಾಕಿ ತರಕಾರಿ ಮಾಡುದು. ಅದಕ್ಕೆ ಹುಳು ಉಪ್ಪಟೆ ಅಂತ ಕ್ರಿಮಿಗೆಲ್ಲ ಬಂದರೆ ಅದರದ್ದೇ ಗೋಮೂತ್ರ ಇದರ ಸ್ಪ್ರೇ ಮಾಡುದು. ಹಾಗೆಯೇ ಮಾಡಿದ ಪಟ್ಲಕಾಯಿ ಇದ. ಆನು ಹೋಗುತ್ತೆ ಹೋಗದ್ದರೆ ಒಬ್ಬ ಶಾಲೆ ಮಕ್ಕಳು ಇವಾಗ ಶಾಲೆಗೆ ಹೋಗುವಾಗ ದಾಳಿ ಇಪ್ಪ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಹೊಳಿಯಲ್ಲ ಎಲ್ಲರಿಗೂ ಅಂಕಲ್ ಹಾಯ್ ಹೂ ಎಂದು ಪೆರ್ಲಕ್ಕೊರೆಗೆ ಒಂದು ನಮಸ್ಕಾರ ಮಾಡಿಕೊಂಡು ಹೋಗ್ಬೋದು. ಬಪ್ಪ ಒಂದು ಕಟ್ಟ ಕಟ್ಟವ ಕೊಟ್ಟು ಕಳಿಸ್ತಾ ಇದ್ದ. ಮೊನ್ನೆ ಆರೋಪ ಕೇಳಿದ ಗಣೇಶನ್, ನೀನು ಹಿಂಗೆಲ್ಲ ಶಾಲೆಯಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಸುಮಾರು ಅಡಿಗೆ ಮಾಡಿಕೊಂಡು ಇದರ ಸಮಯವುದೇ ಇದುದೇ ಸುಮಾರು ನಷ್ಟ ಅಲ್ಲದ, ಹಿಂಗೆ ಇದೆಲ್ಲ ಮಾಡಿಕೊಡ್ಲೆ ಎಂತ ಇದು ಎಂತಗೆ ಹೋಪದು ಅದು ಪೂರೈಸುವಾಡಿ ಕೇಳಿದೆವು. ಒಂದು ವಿಷಯ ಹೇಳುತ್ತೆ, ಆನೆ ಹೇಳಿದ್ದಲ್ಲ, ಎನ್ನ ಅಪ್ಪ ನನಗೆ ಹೇಳಿಕೊಟ್ಟದ ಹಂಗೆ ನಮ್ಮ ಹಿರಿಯರೆಲ್ಲ ಹೇಳಿದ್ದವು. ಬೇರೆ ಆರಾಧರ ಕೈಯಿಂದ ನಾವು ತೆಕ್ಕೊಂಡತ್ತೋಳಿ ಆದ್ರೆ ಅದು ಸಾಲ, ಅದು ಅದರ ನಾವು ಕೊಟ್ಟಿದ್ದಿಲ್ಲ ಹೇಳಿ ಆದರೆ ಆ ಸಾಲ ನಮ್ಮ ತಲೆಯಲ್ಲೇ ಬಾಕಿ.
ಇವೀಗ ಈ ಸುಬ್ಬನಾಯಕ ಇದರ ಪ್ರೀತಿಲಿ ನೆನೆ ಕೊಟ್ಟದು ತಿಂಬರಲ್ಲಿ. ಇದರ ತೆಕ್ಕೊಂಡು ಬೈಂದಿಲ್ಲ ಹೇಳಿ ಆದರೆ ಅದಕ್ಕೆ ಬೇಜಾರಾಗ್ತು. ಇದರ ನಾವು ಅಡಿಗೆ ಮಾಡಿ ಉಂಡತ್ತೋಳಿ ಆದರೆ ಅದಕ್ಕೆ ತೃಪ್ತಿ ಆತು. ಅಂಬಗ ಅವು ಬೆಗರ ಹರಿಸಿ ಮಾಡಿದ ಫಲ ಬಂದದರ ನಾವಿಗೆ ತೃಪ್ತಿಲಿ ಅವು ಕೊಟ್ಟದು, ನಾವೇ ಕೊಟ್ಟದಕ್ಕೆ ಅದಕ್ಕೆ ಪುಣ್ಯ ಇದ್ದು. ಅಂಬಗ ಇದರ ನಾವು ತೆಕ್ಕೊಂಡ್ರೆ, ನಾವು ಇದೇ ಒಂದು ಕಿಲೋ ತೆಕ್ಕೊಂಡ್ರೆ ಎರಡು ಕಿಲೋದಷ್ಟು ಬೇರೆ ಕೊಡಿ. ಈಗ ನಾನು ನಿಂಗಳಿಗೆ ಒಂದು ಜಂಬರಕ ಬಂದ್ರೆ ನಿಂಗೊಂದು ಐದು ಅಥವಾ ಹತ್ತು ಹೋಳಿಗೆ ನನಗೆ ಕಟ್ಟಿಕೊಟ್ರೆ ಆನೆ ಎರಡನೇ ಹತ್ತು ಹೋಳಿಗೆ ನಿಂಗೋಗೆ ಕಟ್ಟಿಕೊಡತ್ತರು. ಆನೆ ಎನ್ನ ಪೈಕಿ ಅವಕ್ಕೊಬ್ಬಂಗೆ ಕೊಡೇಕದರ, ಇಲ್ಲದರೆ ಅದು ನಮ್ಮ ತಲೆಯಲ್ಲಿ ಬಾಕಿಯಕ್ಕು. ನಾವು ಎಂತ ಪಡಕೊಂಡು ಬಂದರುದೇ ನಾವೀಗ ಬೇಡುದಿಲ್ಲ ವಿದ್ಯೆಯಲ್ಲ, ಪೈಸೆ ಮಾತ್ರ ಅಲ್ಲ. ಒಂದು ವೇಳೆ ಪೈಸೆ ತಕೊಂಡ್ರು ಹಾಗೆ ಅದರ ತಿರುಗಿ ಅತ್ಲೈ ಕೊಡೇಕೆ ನಾವು, ಇಲ್ಲದರೆ ಸಾಲದ ಹೊರೆ ನಮ್ಮ ತಲೆಯಲ್ಲಿ ನಾವಿಗೆ ಶ್ರೇಯಸ್ಸಾಗ. ಆ ಒಂದು ಉದ್ದೇಶದಲ್ಲಿ ನಾವು ಹಲವು ಕಡೆ ನಾನು ಎಷ್ಟು ದಿಕ್ಕಂಗೆಲ್ಲ ಹೋಗಿ ಊಟ ಕಾಪಿ ಮಾಡಿದ್ದೆ. ಕೆಲವು ದಿಕ್ಕೆ ಮನೆಗೆಲ್ಲ ಹೋಗಿ ಅಡಿಗೆಲ್ಲ ಒಂದು ಒಳ್ಳೆ ರುಚಿಯಾದ ಅಡಿಗೆ ಇದ್ದರೆ ಹೇಗೆ ಮಾಡೋದು ಹೇಳಿಯಪ್ಪ ಅವು ಕಾಲು ಗಂಟೆ ಅರ್ಧ ಗಂಟೆ ಎನಗೆ ಬೇಕಾಗಿ ಕೂತು ಹೇಳು. ನಮಗೆ ಅವರ ಅರ್ಧ ಗಂಟೆ ಹೋಗ್ತಿಲ್ಲ. ಅಮ್ಮ ಅವರ ಅರ್ಧ ಗಂಟೆ ಹೋದರೆ ಆನು ಕಲ್ತೊಂಡೆ ಎದೆ ಅಂತಿದ್ದಾರೆ ನಾಲ್ಕು ಜನಕ್ಕೆ ತಿಳಿಸಿತ್ತೊಳಿ ಆದರೆ ಅದಲ್ಲಿಗೆ ಸರಿಯಾತಿದ ವಾಪಸ್ ನಮಗೆ ಪಾಪ ಇಲ್ಲ, ಅಲ್ಲಿ ನ್ಯೂಟ್ರಲ್ ಆತು. ಹಾಗೆ ನಿಂಗೆ ತರಕಾರಿ ಎಷ್ಟು ಆ ಸೋಜನು ಸುಮಾರು ತೊಂಡೆಕಾಯಿ ಚೀನಿ ನಾನು ಮಾಡಿದ್ದೆ ಕೆಲವು ತರಕಾರಿ. ಚೀನಿಕಾಯಿ ಉಂಟು ಬೋಡ ಬೋಡ್ಚಿ, ಬಾಳೆಕಾಯಿ ಉಂಟು ಬೋಡ, ಅವು ಎನ್ನಟುಂಡು. ನಾವು ಕೊಟ್ಟದೆಲ್ಲ ಅವರ ಹತ್ರ ಇದ್ದು ಹೇಳಿದ್ರೆ ಅವು ತೃಪ್ತಿಲಿ ಊರ ದನ ಸಂಖ್ಯೆ ಉಂಟು ತರಕಾರಿ ಮಾಡಿದ್ರೆ ಅದು ಶ್ರೇಯಸ್ಸಪ್ಪದು ಖಂಡಿತ. ಕೊಟ್ಟದರೆ ಬೇಡಲಿ ಖಂಡಿತ ಅನಿಷ್ಟರಿಗೆ ಯಾರ ಹತ್ರ ಹೇಳಿದ್ದಿಲ್ಲ, ಹೇಳುತ್ತೂ ಇಲ್ಲ. ಹಾಗತ್ತರೆ ವಿಶ್ವಣ್ಣ ವಿಶ್ವಜ್ಯೋತಿ ಇದ್ದವು. ಮುಂಡಿಜಕ್ಕೆ ಇಲ್ಲಿ ಹೇಳಿಯಪ್ಪಗ ಅಲ್ಲಿಗೆ ಒಂದು ಕೂಕಿಲೆ ಹಾಕಿರತ್ತೆ, ಮುಂಡಿಜಕ್ಕೆ ಬತ್ತು. ಹಲಸಿನಕಾಯಿ ಇಲ್ಲಿ ಹೇಳಿದ್ರೆ ನಮ್ಮ ಅಣ್ಣ ಇದ್ದ ಪುರುಷೋತ್ತಮಣ್ಣ ಹತ್ರ ಕೂಕಿಲೆ ಹಲಸಿನಕಾಯಿ ಬೇಕಾಷ್ಟು ಉಂಟು, ಎಲ್ಲ ಕೂದಲಿಗೆ ಬಪ್ಪದು. ವಿಷಯ ಎಂತದು, ನಿಂಗಳೆಲ್ಲರ ಆಶೀರ್ವಾದಂದಾಗಿ ನಿಂಗಳೆಲ್ಲ ಒಂದು ಖುಷಿಯಾಗಿ ನಿಂಗೊಂದು ನಾವೊಂದು ಆಶೀರ್ವಾದ ಮಾಡೋದ್ರಿಂದಾಗಿ ನಡತಾ ಇದ್ದು ಹಿಂಗೆ. ಕೆಲವು ಜನ ಕೇಳಿದ್ರು ಈ ಕೃಷಿ ದನದ ಒಟ್ಟಿಗೆ ಹೆಂಗೆ ಹೇಳಿ, ಕೆಲಸ ಉದಿಯಪ್ಪ ಐದು ಗಂಟೆಗೆ ಎದ್ದರೆ ಇರುಳು ಹನ್ನೊಂದು ಗಂಟೆವರೆಗೆ ಮೂಗಿಂಗೆ ಮುಷ್ಟ ಕೆಲಸ ಹೌದು. ಆದರೂ ಒಂದು ಅರ್ಧ ಗಂಟೆ ಹಿಂಗಿಪ್ಪದ ಏನಾದ್ರು ಕಟ್ಟಂಗೆ ನೀವು ಮಾಡಿಕೊಂಡು ಇದ್ದರೆ ಮನಸ್ಸಿಗೆ ಒಂದು ಉಲ್ಲಾಸವೋ ಉಲ್ಲಾಸ, ಭಾರಿ ಖುಷಿ ಹೌದು. ನಿಂಗಳ ಕಮೆಂಟ್ಗಳು ನಿಂಗಳ ಮಾತಲೆಗಳು ಒಳ್ಳೆಯ ಒಂದು ಖುಷಿ ತೃಪ್ತಿ ಹೌದು. ಈ ಮಾಳಿಗಿದೆ ಒಂದು ಒಳ್ಳೆ ಒಂದು ಆಶೀರ್ವಾದ ಅದು. ಈ ಅಡಿಗೆಲ್ಲ ಮಾಡ್ತಾ ಇಪ್ಪಾಗ ಮಕ್ಕಳೆಲ್ಲರೂ ನೋಡ್ತಾವು, ಮಕ್ಕಳಿಗೂ ಒಂದು ಪಾಠ ಆತು. ಹಾಗೆ ಈ ಮೊಬೈಲಲ್ಲಿ ಟಿವಿಲಿ ಎಲ್ಲ ಬಂದ ಕೂಡಲೇ ನಿಂಗಳ ಮನೆಯ ಮಕ್ಕಳುದೇ ನಾವು ಹೇಳಿದ್ದಾರೆ ಕೆಲವು ಸತಿ ಕೇಳ್ತೇವೆ, ಅಲ್ಲಿ ಮೊಬೈಲ್ ಟಿವಿಲಿ ಬಂದರೆಲ್ಲ ಆಯ್ಕೆ ನೋಡ್ತಾವ. ಹಾಗೆ ರಜಾ ದೀರ್ಘ ಆಗಿ ಹೊತ್ತಾಳಿ ನಾವಿನ್ನೊಂದು ಪಾಕಕ್ಕೆ ಶುರು ಮಾಡುವ, ಇಂದು ಪಟ್ಟಂಗ ಮಾತ್ರ ನಿಂಗೋಗಿ ನಾಳೆ ವಾಪಸ್ ಒಂದು ಪಾಕ ಮಾಡ್ತೀವಿ. ಹರೇ ರಾಮ ಕಾಮ.